ಯಾರೋ ಒಬ್ಬ ಅಯೋಗ್ಯ, ಅವನ ಹೆಸರು ಹೇಳೋದು ಬೇಡ, ನಾನು ಹೇಳೋಕ್ಕೂ ರೆಡಿ ಇಲ್ಲ. ಅವನೊಂದು ಮಾತು ಹೇಳ್ತಾನೆ, ನಾನು ಮೊನ್ನೆ ಕೇಳಿಸ್ಕೊಂಡೆ, ಯಾರೋ ನನ್ನ ಸ್ನೇಹಿತರು ನನಗೆ ಕೇಳಿಸಿದ್ರು, ನವೀನು ಬೋವಿ ಜನಾಂಗಕ್ಕೆ ಸೇರಿದವನು, ಅವ್ರಿಗೆ ಬೇಕಾಗಿರುವಂಥ ಅವರು ಕುಲದೇವರು ಮತ್ತೊಂದು ಶಿವಯೋಗಿ ಸಿದ್ದರಾಮೇಶ್ವರ ಅವರು, ಅವನೆಲ್ಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಇದಕ್ಕೆ ಏನು ಸಂಬಂಧ, ಅವನು ಅಂಬೇಡ್ಕರ್ಗೆ ಏನಕ್ಕೆ ಅಂಬೇಡ್ಕರ್ನ ಇರೋಕ್ಕೋಸ್ಕರ ಏನಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಏ ಅಯೋಗ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಅಲ್ವೋ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋ ಅಂಥ ಸಂವಿಧಾನದ ಅಡಿಯಲ್ಲೇ ಇಡೀ ನಮ್ಮ SC ST ಅಲ್ಲಿ ಏನು ಉಪಜಾತಿಗಳಿದೆಯೋ ಅವ್ರು ಕೊಟ್ಟಿರುವಂಥ ರಿಸರ್ವೇಷನಲ್ಲೇ ಇವತ್ತು ಬದುಕ್ತಾ ಇರೋದು, ಅವ್ರು ಕೊಟ್ಟಿರುವಂಥ ಭಿಕ್ಷೆಯಲ್ಲೇ ಬದುಕ್ತಾ ಇರೋದು. ಇಡೀ ಪ್ರಪಂಚದಲ್ಲೇ ಯಾರಾದರೂ ಒಬ್ಬ ವ್ಯಕ್ತಿಗೆ ಎಲ್ಲರೂ ಕೈ ಮುಗಿದು ನಮಸ್ಕಾರ ಮಾಡಬೇಕು ಅಂತ ಯಾರಿಗಾದ್ರೂ ಒಬ್ಬರಿಗೆ ಇದೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ.